ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ಅಟಲ್ ಬಿಹಾರಿ ವಾಜಪೇಯಿರಂತೆ ನರೇಂದ್ರ modi ಸಹ ಸೋಲುತ್ತಾರೆ, ಮುಖಾಮುಖಿ ಸಂದರ್ಶನದಲ್ಲಿ ಸುರ್ಜಿವಾಲಾ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪೇ ಸಿಎಂ ಕ್ಯಾಂಪೇನ್ ಆಗಿರಬಹುದು ಅಥವಾ ಈ ಬಾರಿ ಕೋಲಾಹಲ ಉಂಟು ಮಾಡಿರುವ ಚೆಂಬು ಜಾಹೀರಾತು ಇರಬಹುದು. ಇದನ್ನು ಯಾರೇ ರೂಪಿಸಿದರೂ ಅದಕ್ಕೆ ಅಂತಿಮ ಮೊಹರು ಹಾಕುವುದು ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜಿವಾಲಾ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ತರುವಲ್ಲಿ ಬಹಳ ಪ್ರಮುಖ ಕಾಣಿಕೆ ನೀಡಿರುವಂತಹ ಸುರ್ಜಿವಾಲಾ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಸಹ ತಮ್ಮ ಪಕ್ಷದ ಗೆಲುವಿಗೆ ಟೊಂಕ ಕಟ್ಟಿ ನಿಂತಿದ್ದಾರೆ. ಈ ಬಾರಿ ದೇಶದಲ್ಲಿ 2004ರ ಚುನಾವಣೆಯ ಫಲಿತಾಂಶ ಪುನರಾವರ್ತನೆಯಾಗಲಿದೆ ಮತ್ತು ರಾಜ್ಯದಲ್ಲಿ ಪಕ್ಷ ಕನಿಷ್ಠ 20ಕ್ಕೂ ಹೆಚ್ಚು ಸೀಟು ಗೆಲ್ಲುವ ವಿಶ್ವಾಸ ಇದೆ ಎಂದು ಅವರು ಹೊರಹಾಕಿದ್ದಾರೆ. ಫಲಿತಾಂಶದ ನಂತರ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆ ನಡೆಯಲಿದೆ ಎಂಬ ಬಗ್ಗೆ ಸುರ್ಜಿವಾಲಾ ಅವರು ತಿಳಿಸಿದ್ದಾರೆ. ಚುನಾವಣೆಯ ಕ್ಲೈಮ್ಯಾಕ್ಸ್ ಹಂತ ಸಮೀಪಿಸುತ್ತಿದೆ, ಹೀಗಿದೆ ವಾತಾವರಣ. ಮೊದಲನೇ ಹಂತದಲ್ಲಿ ಚುನಾವಣೆ ಮುಗಿದ ನಂತರ bjp ನಾಯಕತ್ವಕ್ಕೆ ಗಾಬರಿ ಶುರುವಾಗಿದೆ. ಏಕೆಂದರೆ ಜನತೆ ನಿರುದ್ಯೋಗ, ಬೆಲೆ ಏರಿಕೆ, ಆರ್ಥಿಕ ಕುಸಿತ, ರೈತರ ಸಮಸ್ಯೆ ಬಗ್ಗೆ, bjp ಸರ್ಕಾರದ ನಡವಳಿಕೆ ಬಗ್ಗೆ ಜನರು ಪ್ರಶ್ನೆ ಮಾಡತೊಡಗಿದ್ದಾರೆ. ಅಷ್ಟೇ ಅಲ್ಲ, ಚುನಾವಣಾ ಬಾಂಡ್ನಲ್ಲಿ ಕೋಟ್ಯಂತರ ರೂಪಾಯಿ ವಸೂಲಿ ಬಗ್ಗೆ ಹಾಗೂ ದೇಶದ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಸೂಕ್ಷ್ಮವಾಗಿ ಹಾಳುಗೆಡವಿ ಸರ್ವಾಧಿಕಾರ ವ್ಯವಸ್ಥೆ ಜಾರಿಗೆ ತರುವತ್ತ ಪ್ರಯತ್ನದ ಬಗ್ಗೆ ದೇಶದ ಜನರು ನೇರವಾಗಿ ಪ್ರಧಾನಿ ನರೇಂದ್ರ modi ಅವರನ್ನೇ ಪ್ರಶ್ನೆ ಮಾಡುತ್ತಿದ್ದಾರೆ. ಹೀಗಾಗಿ modi ಹಾಗೂ modi ಸರ್ಕಾರ ಪ್ಯಾನಿಕ್ ಮೋಡ್ಗೆ ಹೋಗಿದ್ದಾರೆ. 400 ಸೀಟು ಗಡಿ ದಾಟುವ ಘೋಷಣೆ ಮಾಡಿದ್ದ ಅವರಿಗೆ 150ರ ಗಡಿ ದಾಟುವುದು ಕಷ್ಟ ಎಂದು ಅರಿವಾಗಿದೆ. ಬಿಜೆಪಿಯ ಸ್ಥಿತಿ, ಕಾಂಗ್ರೆಸ್ ಕತೆ ಏನು? ಈ ಚುನಾವಣೆಯಲ್ಲಿ 2004ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಈ ಬಾರಿ ಪುನರಾವರ್ತನೆಯಾಗಲಿದೆ. ಭಾರತ ಪ್ರಕಾಶಿಸುತ್ತಿದೆ ಎಂದು ಬಿಂಬಿಸಿ 2004ರ ಚುನಾವಣೆ ಎದುರಿಸಿದ್ದ bjp ಹಾಗೂ ವಾಜಪೇಯಿ ಸೋಲುಂಡಿದ್ದರು. ಅದು ಈ ಬಾರಿ ಪುನರಾವರ್ತನೆಯಾಗಲಿದೆ. ಕಾಂಗ್ರೆಸ್ ಪಕ್ಷ ತನ್ನ ಸ್ವ ಸಾಮರ್ಥ್ಯಕ್ಕಿಂತ 200ಕ್ಕೂ ಹೆಚ್ಚು ಸೀಟುಗಳು ಗೆಲ್ಲಲಿದೆ. ಅಷ್ಟು ಆತ್ಮವಿಶ್ವಾಸವಿದ್ದರೆ ಇತಿಹಾಸದಲ್ಲಿ ಅತಿ ಕಡಿಮೆ ಸೀಟುಗಳಲ್ಲಿ ಸ್ಪರ್ಧೆ ಏಕೆ? ಇದು ನಿಜವಲ್ಲ. ಕಾಂಗ್ರೆಸ್ ಈಗಾಗಲೇ 330 ಸೀಟುಗಳಲ್ಲಿ ಸ್ಪರ್ಧೆ ಮಾಡುವುದಾಗಿ ಘೋಷಿಸಿದೆ. ಇನ್ನೂ ಹಲವು ಹಂತಗಳ ಚುನಾವಣೆಗೆ ಅಭ್ಯರ್ಥಿಗಳ ಆಯ್ಕೆ ಬಾಕಿ ಇದೆ. ಒಟ್ಟಾಗಿ ನಾವು 200ಕ್ಕೂ ಹೆಚ್ಚು ಸೀಟು ಗೆಲ್ಲುತ್ತೇವೆ. ಎಷ್ಟು ಗೆಲ್ಲುತ್ತೀರಿ? ನಿಮ್ಮ ಬಳಿ ಗ್ಯಾರಂಟಿ ಬಿಟ್ಟು ಜನತೆಗೆ ಹೇಳಲು ಬೇರೆ ಏನಿದೆ? ಗ್ಯಾರಂಟಿ ಯೋಜನೆ ಎಂದರೆ ಸಾಮಾನ್ಯ ಅಲ್ಲ. ಅದು ಪ್ರತಿಯೊಬ್ಬ ಕನ್ನಡಿಗನೂ ರಾಜ್ಯದ ಮಾಲೀಕನಾಗಲು ದೊರೆತ ಅವಕಾಶ. ರಾಜ್ಯದ ಪ್ರಗತಿಯಲ್ಲಿ ಪಾಲುದಾರರಾಗಲು, ಕನ್ನಡಿಗರಿಗೆ ಶಕ್ತಿ ತುಂಬಲು ಯತ್ನಿಸುವುದೇ ಗ್ಯಾರಂಟಿ ಯೋಜನೆಯ ಧ್ಯೇಯ. ಇವು ಕೇವಲ ಗ್ಯಾರಂಟಿಗಳಲ್ಲ, ವಾಸ್ತವವಾಗಿ ಜೀವನವನ್ನು ಬದಲಿಸುವ ಸಾಧನ. ಚುನಾವಣೆ ಎದುರಿಸಲು ಇದಕ್ಕಿಂತ ಉತ್ತಮ ಅಸ್ತ್ರ ಬೇರೆ ಏನು ಬೇಕು? ಹೀಗಾಗಿಯೇ ಕರ್ನಾಟಕದ ಗ್ಯಾರಂಟಿ ದೇಶದಾದ್ಯಂತ ವಿಸ್ತರಿಸುತ್ತಿದ್ದೀರಿ. 2014ರಿಂದ 19ರ ಚುನಾವಣೆಗಳ ಫಲಿತಾಂಶದ ನಂತರ ಕಾಂಗ್ರೆಸ್ ಆತ್ಮಾವಲೋಕನ ಮಾಡಿಕೊಂಡಿದೆ. ಈ ಅವಧಿಯಲ್ಲಿ ಪಕ್ಷ ಬಡ ಜನರು, ಮಧ್ಯಮ ವರ್ಗದವರು, ದಲಿತರೊಂದಿಗೆ ಸಂಪರ್ಕ ಕಡಿತಗೊಳಿಸಿಕೊಂಡಿತ್ತು. ಜನರ ಆಶಯಗಳನ್ನು ಸಂಪೂರ್ಣವಾಗಿ ಅರಿಯುವಲ್ಲಿ ವಿಫಲರಾಗಿದ್ದರು. ಆದರೆ ಕರ್ನಾಟಕದಲ್ಲಿ ಜಾರಿಗೆ ಬಂದ ಗ್ಯಾರಂಟಿ ಯೋಜನೆಗಳು ಈ ನ್ಯೂನತೆಯನ್ನು ಸರಿಪಡಿಸಿಕೊಳ್ಳುವಲ್ಲಿ ಅವಕಾಶ ನೀಡಿತು. ದೇಶದ ಸಂಪತ್ತಿನ ಸಮಾನ ಹಂಚಿಕೆಯಾಗಬೇಕು ಎಂಬ ಪಾಠ ಕಲಿಸಿತು. ಹೀಗಾಗಿಯೇ ಕರ್ನಾಟಕ ಗ್ಯಾರಂಟಿ ಮಾದರಿಯನ್ನು ದೇಶದಾದ್ಯಂತ ವಿಸ್ತರಿಸಲು ಕಾಂಗ್ರೆಸ್ ಮುಂದಾಗಿದೆ. ಇದು ದೇಶದ ರಾಜಕೀಯ ವ್ಯವಸ್ಥೆಯನ್ನೇ ಬದಲಿಸಲಿದೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಅನ್ನುತ್ತೀರಿ. ಆದರೆ ಬಿಜೆಪಿಯವರು modi ಕಾ ಗ್ಯಾರಂಟಿ ಎನ್ನುತ್ತಾರೆ. modi ಅವರ ಚಂಬು ಸರ್ಕಾರವು ನೀಡುತ್ತಿರುವುದು ಫೇಕ್ ಗ್ಯಾರಂಟಿಗಳನ್ನು. ಈ ಮೊದಲು ಅವರು ನೀಡಿದ್ದ ದೇಶದ ಪ್ರತಿಯೊಬ್ಬರ ಬ್ಯಾಂಕ್ ಖಾತೆಗಳಿಗೆ 15 ಲಕ್ಷ ರೂಪಾಯಿ ಹಾಕುವ ಗ್ಯಾರಂಟಿ ಏನಾಯಿತು? 10 ವರ್ಷಗಳಲ್ಲಿ 20 ಕೋಟಿ ಉದ್ಯೋಗ ನೀಡುವ ಗ್ಯಾರಂಟಿ ಏನಾಯಿತು? ರೈತರ ಆದಾಯವನ್ನು 2022ರೊಳಗೆ ಡಬಲ್ ಮಾಡುವ ಗ್ಯಾರಂಟಿ ಏನಾಯಿತು? 2022ರೊಳಗೆ ಎಲ್ಲ ಭಾರತೀಯರಿಗೂ ವಸತಿ ಕಲ್ಪಿಸುವ ಗ್ಯಾರಂಟಿ ಏನಾಯಿತು? 100 ಸ್ಮಾರ್ಟ್ ಸಿಟಿ ನಿರ್ಮಾಣದ ಗ್ಯಾರಂಟಿ ಎಲ್ಲಿ ಹೋಯಿತು? ಇದು ದೇಶದ ಜನರ ಪ್ರಶ್ನೆ. ಆದರೆ ಈ ಪ್ರಶ್ನೆಗೆ modi ಬಳಿ ಉತ್ತರವಿಲ್ಲ. ಹೀಗಾಗಿ modi ಗ್ಯಾರಂಟಿ ಎಂಬುದು ಫೇಕ್ ಎಂದು ಸ್ಪಷ್ಟವಾಗಿ ಜನರಿಗೆ ಅರ್ಥವಾಗಿದೆ. ಹಾಗಿದ್ದರೆ ಈ ಚುನಾವಣೆ ಗ್ಯಾರಂಟಿ ಯೋಜನೆ ಬಗ್ಗೆ ಜನಾದೇಶ ದೊರೆಯುತ್ತದೆ ಎನ್ನಬಹುದೇ? ಚುನಾವಣೆಗಳು ಹಲವು ವಿಚಾರಗಳ ಆಧಾರದ ಮೇಲೆ ನಡೆಯುತ್ತದೆ. modi ಸರ್ಕಾರವು ಕರ್ನಾಟಕದ ವಿರುದ್ಧ ತೋರುತ್ತಿರುವ ಮಲತಾಯಿ ಧೋರಣೆ, ತೆರಿಗೆ ಹಣ ನೀಡದೆ ಮಾಡ್ತಿರುವ ವಂಚನೆ ವ್ಯವಸ್ಥಿತವಾಗಿ ಕರ್ನಾಟಕಕ್ಕೆ ಶಿಕ್ಷೆಯನ್ನು ನೀಡುವ ಪ್ರಯತ್ನ ಮಾಡುತ್ತಿದೆ. ಬೆಲೆ ಏರಿಕೆ, ನಿರುದ್ಯೋಗದಂತಹ ವಿಚಾರಗಳು ಇವೆ. ಇವೆಲ್ಲದರ ಜೊತೆಗೆ ಗ್ಯಾರಂಟಿ ಯೋಜನೆಗಳ ಯಶಸ್ವಿಯು ಜನರ ಮೇಲೆ ಪ್ರಭಾವ ಬೀರಲಿದೆ. bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ಗ್ಯಾರಂಟಿ ಅಭಿವೃದ್ಧಿಗೆ ಮಾರಕ ಅಂತಿದ್ದಾರೆ. ವಿಜಯೇಂದ್ರ ಅವರ ಈ ಹೇಳಿಕೆ ನನಗೆ ತೀವ್ರ ನೋವು ತಂದಿದೆ. ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ಆತ ನಾಚಿಕೆ ಇಲ್ಲದೆ ಕಾಂಗ್ರೆಸ್ನ ಗರೀಬಿ ಹಠಾವೋ ಹಾಗೂ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡಿದ್ದಾರೆ. ಈ ಹೇಳಿಕೆಯಿಂದ ವಿಜಯೇಂದ್ರ ಅವರಿಗೆ ಕರುನಾಡಿನ ಸಾಮಾಜಿಕ ಹಾಗೂ ರಾಜಕೀಯ ಅರಿವು ಇಲ್ಲ ಎಂದು ಗೊತ್ತಾಗುತ್ತಿದೆ. ಅದಷ್ಟೇ ಅಲ್ಲ, ಬಿಜೆಪಿಯು ವಾಸ್ತವವಾಗಿ ಉಳ್ಳವರ ಪರ ಪಕ್ಷ ಎಂಬ ವಾಸ್ತವ ಬಹಿರಂಗಗೊಂಡಿದೆ. ಇಂತಹ ಹೇಳಿಕೆಯಿಂದ ಆತ 6.5 ಕೋಟಿ ಕನ್ನಡಿಗರಿಗೆ ಅಗೌರವ ತಂದಿದ್ದಾರೆ. ಯಾವುದೇ ಸರ್ಕಾರದ ಮೂಲ ಕರ್ತವ್ಯ ಪ್ರಜೆಗಳ ಹಿತರಕ್ಷಣೆ. ಸಂಕಷ್ಟದಲ್ಲಿರುವ ಜನತೆ ಕೂಡ ತಮ್ಮ ಆಶಯಗಳ ಈಡೇರಿಕೆಗೆ ಸರ್ಕಾರದತ್ತ ನೋಡುತ್ತಿದ್ದಾರೆ. ಅದನ್ನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಮೂಲಕ ಮಾಡುತ್ತಿದೆ. ಇಂತಹ ಯೋಜನೆಗಳ ಬಗ್ಗೆ ಕೀಳು ಹೇಳಿಕೆ ನೀಡುವುದು ರಾಜ್ಯದ ದಲಿತರು, ಮಧ್ಯಮ ವರ್ಗದವರು ಹಾಗೂ ಸಂಬಳ ನೆಚ್ಚಿ ಬದುಕುವ ವರ್ಗಕ್ಕೆ ಅವಮಾನ ಮಾಡಿದಂತೆ. ಇಂತಹ ಜನ ವಿರೋಧಿ ಹೇಳಿಕೆಯನ್ನು ಕನ್ನಡಿಗರು ಯಾವತ್ತೂ ಕ್ಷಮೆ ಮಾಡುವುದಿಲ್ಲ. bjp ಕೇಂದ್ರದಲ್ಲಿ ಗೆದ್ದರೆ ನರೇಂದ್ರ modi ಮತ್ತೆ ಪ್ರಧಾನಿಯಾಗುತ್ತಾರೆ. ಆದರೆ ನೀವು ಗೆದ್ದರೆ ಪ್ರಧಾನಿ ಯಾರು? ಇಂತಹ ಪ್ರಶ್ನೆಗೆ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇದ್ದೇವೆಯೇ ಅಥವಾ ಚೀನಾದಂತೆ ಸರ್ವಾಧಿಕಾರ ಆಡಳಿತದಲ್ಲಿದ್ದೇವೆಯೇ ಎಂದು ಮರು ಪ್ರಶ್ನಿಸಬೇಕಾಗುತ್ತದೆ. ಏಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗುವ ಸಂಸದರು ತಮ್ಮ ನಾಯಕನನ್ನು ಆಯ್ಕೆ ಮಾಡುತ್ತಾರೆ. ಸರ್ವಾಧಿಕಾರದಲ್ಲಿ ಚುನಾವಣೆಗೂ ಮೊದಲೇ ನಾಯಕರ ನಿರ್ಧಾರವಾಗುತ್ತದೆ. ನಾಮಕ ವಾಸ್ತೆ ಚುನಾವಣೆ ನಡೆಯುತ್ತಿದೆ. ಮೋದಿಗೆ ಚೀನಾ ಮಾದರಿ ಬೇಕಾಗಿದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಹೊಂದಿದೆ. ಕಾಂಗ್ರೆಸ್ ಪಕ್ಷ rahul gandi ಹಾಗೂ ಖರ್ಗೆ ಅವರ ನಾಯಕತ್ವವನ್ನು ಈಗಾಗಲೇ ಹೊಂದಿದೆ. ಚುನಾವಣಾ ಫಲಿತಾಂಶ ಬಂದ ನಂತರ ಯಾವ ಪಕ್ಷ ಅತಿ ಹೆಚ್ಚು ಸಂಖ್ಯೆಯ ಸಂಸದರನ್ನು ಹೊಂದಿರುತ್ತಾರೆ, ಆ ಪಕ್ಷದ ಸಂಸದರು ತಮ್ಮ ನಾಯಕನನ್ನು ಅರ್ಥಾತ್ ಪ್ರಧಾನಮಂತ್ರಿಯನ್ನಾಗಿ ಆಯ್ಕೆ ಮಾಡುತ್ತಾರೆ. ಆದರೆ ನನ್ನಂತಹ ಕಾಂಗ್ರೆಸ್ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತರು rahul gandi ಅವರು ಈ ದೇಶದ ನಾಯಕತ್ವ ವಹಿಸಬೇಕು ಮತ್ತು ವಹಿಸಬೇಕು ಎಂಬ ಪರಿಪೂರ್ಣ ಆಶಯ ಹೊಂದಿದ್ದಾರೆ.
ನಾವು ಈ ಚುನಾವಣೆಯನ್ನು ಜನಹಿತಕ್ಕೆ ಸಂಬಂಧಿಸಿದ ವಿಚಾರಗಳ ಆಧಾರದ ಮೇಲೆ ಎದುರಿಸುತ್ತಿದ್ದೇವೆ ಹೊರತು ಒಬ್ಬ ವ್ಯಕ್ತಿಯ ಸರ್ವಾಧಿಕಾರ ಆಧಾರದ ಮೇಲೆ ಅಲ್ಲ. ಈ ಚುನಾವಣೆ ಒಬ್ಬ ವ್ಯಕ್ತಿಯನ್ನು ಈ ದೇಶದ ಸಾಮ್ರಾಟ ಎಂದು ಘೋಷಿಸಲು ನಡೆಯುತ್ತಿಲ್ಲ. ಆದರೆ bjp ಈ ಪ್ರಜಾಪ್ರಭುತ್ವ ಬೇಕಿಲ್ಲ. ಅವರಿಗೆ modi ಯನ್ನು ಈ ದೇಶದ ಮಹಾರಾಜ ಎಂದು ಮಾಡುವ ಬಯಕೆಯಿದೆ. ಹೀಗಾಗಿಯೇ ಅವರು ಸಂವಿಧಾನದ ಮೇಲೆ ದಾಳಿ ನಡೆಸುತ್ತಿದ್ದಾರೆ. ನಮ್ಮದು 5 ವರ್ಷಗಳ ಸ್ಥಿರ ಸರ್ಕಾರ. ಆದರೆ ಪಕ್ಷವು ಶಾಸಕ, ನಿಗಮ ಮಂಡಳಿ ಅಧ್ಯಕ್ಷರು ಹಾಗೂ ಸಚಿವರ ಕಾರ್ಯ ಸಾಧನೆಯ ಬಗ್ಗೆ ಕಾಲಕಾಲಕ್ಕೆ ಪರಿಶೀಲನೆ ಖಂಡಿತ ನಡೆಯುತ್ತದೆ. ಇಂತಹ ಮರುಪರಿಶೀಲನೆ ಯಾವಾಗ ನಡೆಯುತ್ತದೆಯೋ ಅದನ್ನು ಆ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ತಿಳಿಸುತ್ತೇವೆ. ಸೀಟು ಪಡೆದವರಲ್ಲಿ ಕೆಲವರು ಸಚಿವರ ಮಕ್ಕಳಿರಬಹುದು. ಆದರೆ ಅವರು 2 ದಶಕಗಳಿಂದ ಪಕ್ಷ ಹಾಗೂ ರಾಜಕಾರಣದಲ್ಲಿದ್ದಾರೆ. ಈಗ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಕೃಷ್ಣ ಬೈರೇಗೌಡ ಅವರಂತಹ ತಂದೆಯವರು ರಾಜಕಾರಣದಲ್ಲಿ ಇದ್ದರೂ ಕೂಡ ತಮ್ಮ ತಂದೆಯವರಿಂದಾಗಿಯೇ ಪ್ರವರ್ಧಮಾನಕ್ಕೆ ಬಂದವರಲ್ಲ. ಬದಲಾಗಿ ಸ್ವಂತ ಶಕ್ತಿಯಿಂದ ಮೇಲೆ ಬಂದವರು. ಅದೇ ರೀತಿ ಸೌಮ್ಯಾರೆಡ್ಡಿ ಅವರು ಮಾಜಿ ಶಾಸಕಿ ಹಾಗೂ ನಾಯಕಿ. ಅವರೇ ನೀವು ಸಚಿವ ರಾಮಲಿಂಗಾರೆಡ್ಡಿ ಮಗಳಾಗಿದ್ದಕ್ಕೆ ಟಿಕೆಟ್ ದೊರಕಿದೆ ಎಂದು ಪರಿಗಣಿಸುವುದು ಎಷ್ಟು ಸರಿ? ನಿಜವಾಗಿ ನೋಡಿದರೆ ಕೌಟುಂಬಿಕ ರಾಜಕಾರಣವಿರುವುದು bjp ಹಾಗೂ ಜೆಡಿಎಸ್ನಲ್ಲಿ. ಕರ್ನಾಟಕದಲ್ಲಿ bjp ಎಂಬುದು ಬಿಜೆಪಿಯಾಗಿ ಉಳಿದಿಲ್ಲ. ಅದು yadiyurappa ಹಾಗೂ ಅವರ ಮಕ್ಕಳ ಪಕ್ಷವಾಗಿಬಿಟ್ಟಿದೆ. ಬಡ ಕುಟುಂಬದಿಂದ ಬಂದಿರುವಂತವರು ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಎನ್ಎಸ್ಯುಐ ಹಾಗೂ ಯುವ ಕಾಂಗ್ರೆಸ್ನಿಂದ ಬೆಳೆದು ಬಂದು ಹಲವರು ಸಚಿವರಾಗಿದ್ದಾರೆ. ನಮ್ಮ ಸಚಿವ ಸಂಪುಟದ ಮೂರನೇ ಎರಡರಷ್ಟು ಮಂದಿ ತಳಹಂತದಿಂದ ಬೆಳೆದು ಬಂದವರು. ಆದರೆ bjp yadiyurappa and son ಪಕ್ಷ ಹಾಗೂ JDS Kumaraswamy and son and brothers ಪಕ್ಷವಾಗಿಬಿಟ್ಟಿದೆ. ದೇಶದ ಚುನಾವಣೆ ವೆಚ್ಚ ಭರಿಸಲು ಕರ್ನಾಟಕವು congrees ಪಾಲಿಟಿಕ್ ಎಟಿಎಂ ಆಗಿದೆ ಎಂಬ ಆರೋಪವಿದೆ. ಹಿಂದಿಯಲ್ಲಿ ಚೋರ್ ಮಚಾನಾ ಶೋರ್ ಎಂಬ ನಾಣ್ಣುಡಿಯಂತೆ ಕಳವು ಮಾಡಲು ಬಂದವ ತಾನೇ ಕೂಗಿಕೊಂಡು ಜನರ ಗಮನವನ್ನು ಬೇರೆಡೆಗೆ ಸೆಳೆಯಲು ಎಂದರ್ಥ. ಅದೇ ರೀತಿ ಕರ್ನಾಟಕದ ಜನರ ಹಣವನ್ನು ಲೂಟಿ ಮಾಡಿದವರು, 40% ಹಣ ದೋಚಿದವರು ಎಂದು ಸುರ್ಜಿವಾಲ್ ಅವರು ಕೇಂದ್ರ ಸರ್ಕಾರ ವಿರುದ್ಧ, ನರೇಂದ್ರ ಮೋದಿಜಿ ವಿರುದ್ಧ ಹಾಗೂ ಜೆಡಿಎಸ್ ಪಕ್ಷದ ವಿರುದ್ಧ, yadiyurappa ಮತ್ತು ಅವರ ಕುಟುಂಬದ ವಿರುದ್ಧ ಗುಡುಗಿದ್ದಾರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.